ದಕ್ಷ ಯುವ ಬಳಗ ಗ್ರಾಮಚಾವಡಿ ಕೊಣಾಜೆ ಇದರ 17ನೇ ವರ್ಷದ ವಾರ್ಷಿಕೋತ್ಸವವು ಸಾಮೂಹಿಕ SathyanarayanaPooje, ಧಾರ್ಮಿಕ ಸಭಾ ಕಾರ್ಯಕ್ರಮದ ಮೂಲಕ ಶ್ರೀರಾಮ ಭಜನಾ ಮಂದಿರ ಕೋಟಿಪದವಿನಲ್ಲಿ ಸಂಪನ್ನಗೊಂಡಿದೆ. ತಲಪಾಡಿ ಶ್ರೀ ದುರ್ಗಾ ಪರಮೇಶ್ವರಿ ಕ್ಷೇತ್ರದ ಪ್ರಧಾನ ಅರ್ಚಕರಾದ ಗಣೇಶ್ ಭಟ್ ಇವರ ಪೌರೋಹಿತ್ಯದಲ್ಲಿ ಪೂಜಾ ಕೈಂಕರ್ಯಗಳು ಸಮಾಪನಗೊಂಡಿದ್ದು, ಬಳಿಕ ಧಾರ್ಮಿಕ ಸಭಾ ಕಾರ್ಯಕ್ರಮ ನಡೆದಿದೆ. ಕಾರ್ಯಕ್ರಮಕ್ಕೆ ಮೈಥಿಲಿ ಮಾತೃಮಂಡಲಿ ಕೋಟಿಪದವು ಇದರ ಅಧ್ಯಕ್ಷರಾದ ಭಾರತಿ ಎಸ್ ರೈ ದೀಪ ಪ್ರಜ್ವಲನೆ ಗೈಯುವ ಮೂಲಕ ಚಾಲನೆಯನ್ನು ನೀಡಿದರು. ಬಳಿಕ ಮಾತನಾಡಿ ದಕ್ಷ ಯುವ ಬಳಗ ಸಂಘದ ಯುವಕರ ಕಾರ್ಯವನ್ನು ಶ್ಲಾಘಿಸಿದ್ರು. ಮುಂದಿನ ದಿನಗಳಲ್ಲಿ ಶ್ರೇಷ್ಠ ಕಾಯಕವನ್ನ ಮಾಡುವಂತಾಗಲಿ ಎಂದು ಆಶಿಸಿದ್ರು.
ಶ್ರೀರಾಮ ದೇವರನ ಸನ್ನಿಧಾನೋಡು ಇಂಕ್ ಇನಿ ದೀಪ ಪ್ರಜ್ವಲನೆ ಮನ್ಪುನಂಚಿನ ಸೌಭಾಗ್ಯ ತಿಕ್ಕುದುಂಡು. ದೀಪ ಎಂಚ ಕತ್ತಲೆನು ದೂರ ಮಲ್ಪುಂಡ ಅಂಚೆನೆ ಜ್ಞಾನ, ಭಕ್ತಿ ಬೊಕ್ಕ ಬೊಲ್ಪುದ ಸಂಕೇತನು ನಮ್ಮ ಜೀವನೋಡು ಪರಡುನ ಸಂಕೇತವಾದುಂಡು. ದಕ್ಷ ಯುವ ಬಳಗದ ಈ ವಾರ್ಷಿಕೋತ್ಸವದ ಸಂದರ್ಭಡು ಜವನಿರ್ನ ಶಿಸ್ತು, ಸೇವಾ ಮನೋಭಾವ ಬೊಕ್ಕ ಧಾರ್ಮಿಕ ಚಿಂತನೆಗೆ ಅಕಲ ಮನ್ಪುನಂಚಿನ ಕೆಲಸ ಅಭಿನಂದನೀಯ. ನಂಗೆ ಮಾತರಿಗ್ಲ ಶ್ರೀರಾಮ ದೇವರನ ಆಶೀರ್ವಾದ ಒಪ್ಪಡು. ಅಂಚೆನೆ ನನದ ದಿನೊಟ್ಟು ಈ ಸಂಘ ಎಡ್ಡೆಡ್ಡೆ ಶ್ರೇಷ್ಠ ಕೆಲಸಲೇನ ಮನ್ಪುಲೆಕ್ಕ ಅಕ್ಲಿಗೆ ಶಕ್ತಿ ಆರೋಗ್ಯ ಕೊರಡು.
ಬಳಿಕ ಅಧ್ಯಕ್ಷತೆಯನ್ನು ವಹಿಸಿದ್ದ ಬಿಜೆಪಿ ಮಂಗಳೂರು ಮಂಡಲದ ಅಧ್ಯಕ್ಷರಾದ ಜಗದೀಶ್ ಆಳ್ವ ಕುವೆತ್ತಬೈಲು ಅವರು ಅಧ್ಯಕ್ಷೀಯ ನುಡಿಗಳನ್ನಾಡಿದರು.
ದಕ್ಷ ಯುವ ಬಳಗ ಗ್ರಾಮಚಾವಡಿ ಒಂದು ಯಶಸ್ವಿಯಾದ ಇನಿ 17ನೇ ವರ್ಷನೂ ಸಭೆನೆ ಇನಿ ಆಯೋಜನೆ ಮಲ್ದನೆ. ಈ ದಕ್ಷ ಯುವ ಬಳಗೋಡು ಭಾರಿಯಾತ ಜನ ದುಂಬುರ್ದು ಹೆಚ್ಚಿನ ಅಂಶ ಒಂಜಿ ಜಗದೀಶ್ ಭಂಡಾರಿ ಆದಪ್ಪು, ನಾರಾಯಣ್ ಟೈಲರ್ ಆದಪ್ಪು, ಸೀತಾರಾಮ್ ಸಣ್ಣ ಪದವಾದಪ್ಪು ನಮ್ಮ ಅರ್ಚಕರೈನ ಹೊನ್ನಪ್ಪನ್ನೆ ಅಂಜನೆ ಮಾತ ಹಿರಿಯಕಲ್ನ ತಂಡ ಐನು ಬಾರಿ ಶೋಕುಡು ಒಂಜಿ ತಯಾರು ಮಲ್ತದೆ. ಇನಿ ಆ ಜವನೀರೇನು ಐಟ್ ಕೆಲವು ಜವನೀರೇನು ಪೂರ ಬುಲೆಪಾವದ ಬರ್ತದೆ. ಆ ದಕ್ಷ ಯುವ ಬಳಗ ಇನಿ ನಮ್ಮ ಒಂಜಿ ಇಡೀ ಗ್ರಾಮಗೆ ಮಾದರಿಯಾದ ನಮ್ಮ ಧಾರ್ಮಿಕ ಆದಪ್ಪು, ಸಾಮಾಜಿಕ ಆದಪ್ಪು, ಶೈಕ್ಷಣಿಕ ಆದಪ್ಪು, ಅತ್ತಂಡ ರಾಷ್ಟ್ರೀಯ ಹಿತಾಸಕ್ತಿ ಆದಪ್ಪು, ರಾಷ್ಟ್ರೀಯ ಭದ್ರತೆ ಆದಪ್ಪು ಪೂರ ಆ ಜೋಕ್ಲೆಗೆ ಒಂಜಿ ತಿಳುವಳಿಕೆಯನ್ನು ಕೊರ್ಪುನಂಜಿನ ಮಲ್ಲ ಬೇಲೆನು ಮಲ್ತನಿಂದ ಪನಿಯರ ಇಂಕ ಬಾರಿ ಹೆಮ್ಮೆ ಆಪುಂಡು. ಆ ದಕ್ಷ ಯುವ ಬಳಗಗೂ ನಮ್ಮ ಇಡೀ ಮಂಗಳೂರು ಮಂಡಲದ ಪರವಾದ ಹೃತ್ಪೂರ್ವಕ ಅಭಿನಂದನೆ ನಾನು ಸಲ್ಲಿಸವೆ.
ಇನ್ನು ಸಭಾ ಕಾರ್ಯಕ್ರಮದಲ್ಲಿ ಸಹಕಾರ ರತ್ನ ಪುರಸ್ಕೃತರಾದ ಮುಡಿಪು ಅಮ್ಮೆಂಬಳ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾದ ಟಿಜಿ ರಾಜಾರಾಮ್ ಭಟ್ ಅವರನ್ನ ಶಾಲು ಹೊದಿಸಿ ಸ್ಮರಣಿಕೆ ನೀಡಿ ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಇವರು, ಸಮಾಜ ಸೇವೆಗೆ ಸಹಕಾರಿ ಕ್ಷೇತ್ರ ಸಹಕಾರಿಯಾಗುತ್ತದೆ. ಸಾರ್ವಜನಿಕವಾಗಿ ಸಹಕಾರ ಸಂಘಟನೆಗಳಲ್ಲಿ ಇದ್ರೆ ಇಂತಹ ದಕ್ಷ ಯುವ ಬಳಗ ರೀತಿಯಲ್ಲಿ ಒಂದು ಸಂಸ್ಥೆ ಯಶಸ್ವಿಯಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತದೆ. ದಕ್ಷತೆಯಿಂದ ಜನಮಾನಸಕ್ಕೆ ಸಹಕಾರ ನೀಡುತ್ತಾ ಬಂದಿರುವ ದಕ್ಷ ಬಳಗ ಇಂದು 17ನೇ ವರ್ಷವನ್ನ ಪೂರೈಸಿದೆ ಎನ್ನುತ್ತಾ ಸಂಘಟನೆಯ ಕಾರ್ಯಕ್ಷಮತೆಯನ್ನು ಹಾಡಿ ಹೊಗಳಿದ್ರು.
ಸಹಕಾರ ಕ್ಷೇತ್ರ ಏನು ಅಂತ ಭಾರಿ ದೊಡ್ಡ ಪ್ರಶ್ನೆ ಮಾಡಬೇಕಾಗಿಲ್ಲ. ಕಾಲಿಗೆ ಮುಳ್ಳು ಚುಚ್ಚಿದರೆ ತಕ್ಷಣ ಕೈ ಹೋಗ್ತದೆ ಅಲ್ಲಿಗೆ, ಅದು ಮುಳ್ಳು ತೆಗಿಲಿಕ್ಕೆ. ಮೂಗಿನಲ್ಲಿ ಸೊಳ್ಳೆ ಕೂತ್ರೆ ತಕ್ಷಣ ಕೈ ಹೊಡ್ತದೆ ಸೊಳ್ಳೆಗೆ ಬಡಿಲಿಕ್ಕೆ. ಆಗ ಮೂಗು ಹುಡಿ ಆಗ್ತದೆ, ನೋವಾಗ್ತದೆ, ಯಾರು ಯೋಚನೆ ಮಾಡೋದೇ ಇಲ್ಲ. ಕೈಯಲ್ಲಿ ನೊಣ ಕೂತ್ರೆ ಇನ್ನು ಕೈ ಹೋಗ್ತದೆ, ಓಡಿಸ್ಲಿಕ್ಕೆ ಹೋಗ್ತದೆ. ನಾನು ಯಾವ್ದು ಹೇಳಲಿಕ್ಕೆ ಪ್ರಯತ್ನ ಮಾಡಿದರೆ ಬಾಲಕೃಷ್ಣ ಅಂತ ಹೇಳಿದರೆ, ಸಾಕಾರ ಅಂದರೆ ಏನು ಅಂತ. ಆ ಕಾಲು ಕೈ ಮತ್ತು ಕೈಗಿರುವಂಥ ಸಹಕಾರ, ಕೈ ಮತ್ತು ಮೂಗಿರುವಂಥ ಸಹಕಾರ, ಈ ಸಹಕಾರ ಸಾರ್ವಜನಿಕವಾಗಿ ಸಂಘಟನೆಗಳಲ್ಲಿ, ಸಂಘ ಸಂಸ್ಥೆಗಳಲ್ಲಿ ಇರಲಿಕ್ಕೆ ಸಾಧ್ಯ ಆದರೆ ದಕ್ಷ ಯುವ ಬಳಗದ ರೀತಿಯಲ್ಲಿ ಒಂದು ಸಂಸ್ಥೆ ಯಶಸ್ವಿಯಾಗಿ ಕೆಲಸ ನಿರ್ವಹಿಸ್ತದೆ ಅಂತ ನನಗೆ ತುಂಬ ಹೇಳಲಿಕ್ಕೆ ತುಂಬ ಇಷ್ಟಪಡ್ತೇನೆ ನಾನು.
ಸಾಮಾನ್ಯ ಜನ ಆದರೆ ಕೋಟಿ ಪದವಿಯಲ್ಲಿ ಕೋಟಿ ರಾಮ ಜಪ ಯಜ್ಞ ಆದಮೇಲೆ ಬಟ್ಟೆ ಕೊಡವಿ ಮನೆಗೆ ಹೋಗ್ತಿದ್ರು, ಆಯ್ತಲ್ಲ ಕೋಟಿ ಜಪ ಯಜ್ಞ ಆಯ್ತಲ್ಲ ಅಂತ ಹೋಗ್ತಿದ್ರು. ಆದರೆ ಈ ಹುಡುಗರ ಛಲ ನೋಡಿ, ನಾನು ಬಾಲಕೃಷ್ಣ ಅಂತ ಕೇಳಿದೆ, ಇದು ಏನು ದಕ್ಷ ಅಂತ ಕೇಳಿದೆ ನಾನು ಅವರಿಗೆ. ದಕ್ಷ ಅಷ್ಟೇ ಅಂತ ಹೇಳಿದರು ಅವರು. ನನಗೊಂದು ಕುತೂಹಲ ಇತ್ತು, ಈ ದಕ್ಷ ಅಂತ ಯಾಕೆ ಹೆಸರಿಟ್ರು ಅಂತ. ಒಂದು ದಕ್ಷ ನಾವೆಲ್ಲ ಆಟದಲ್ಲಿ ನೋಡಿದ್ದು ದಕ್ಷ, ಆ ಯಜ್ಞ ಮಾಡುವಾಗ ಏನೊಂದು ಗಲಾಟೆ ಎಲ್ಲ ಆಯ್ತಲ್ಲ, ಅವ ಒಬ್ಬ ದಕ್ಷ. ಇನ್ನೊಂದು ನಾನು ದಕ್ಷ ನೋಡಿದ್ದು ಇಲ್ಲಿ ಈ ಗ್ರಾಮ ಚಾವಡಿಯ ಹಿಂದೆ ಬೋಳುಗುಡ್ಡೆ, ಹಿಂದೆ ಬೋಳುಗುಡ್ಡೆ, ನಾನು ಹಿಂದೆ ಬರ್ತಾ ಇದ್ದಾಗ ಇದು ಬೋಳುಗುಡ್ಡೆ. ಈ ಗುಡ್ಡದ ಮಧ್ಯೆ ಒಂದು ಸಂಘ ಸಂಸ್ಥೆಯನ್ನು ಕಟ್ಟಿ ಆ ಮೂಲಕ ಜನಮಾನಸಕ್ಕೆ ಸಹಕಾರ ಮಾಡುವಂಥ ಒಂದು ಯುವಕ ಮಂಡಲ ಇದೆಯಲ್ಲ, ಅದರಲ್ಲಿ ನನ್ನ ಕೃಷ್ಣ ಪ್ರಸಾದರು ಅಧ್ಯಕ್ಷ ಆಗಿದ್ದಾರಲ್ಲ, ಅದು ನನಗೆ ಸಂತೋಷ ಕೊಟ್ಟದ್ದು, ಅದು ನನಗೆ ಸಂತೋಷ ಕೊಟ್ಟದ್ದು.
ಉರಗ ತಜ್ಞರಾದ ಡಾಕ್ಟರ್ ಕೆಎಂ ಬಾಲಕೃಷ್ಣ ಅವರಿಗೆ ಗ್ರಾಮ ಗೌರವ ಪ್ರಶಸ್ತಿಯನ್ನು ನೀಡಿ ಸನ್ಮಾನಿಸಲಾಯಿತು. ಬಳಿಕ ಮಾತನಾಡಿದ ಇವರು, ಕೊಣಾಜೆ ಪಜಿರು ಭಾಗದಲ್ಲಿ ಸಾವಿರಾರು ಹಾವುಗಳನ್ನು ರಕ್ಷಣೆ ಮಾಡಿದ್ದೇನೆ. ಹಾವಿಗೆ ದೈವತ್ವವಿದೆ ಎಂಬುದನ್ನು ಇವತ್ತಿಗೂ ನಂಬುತ್ತೇನೆ. ನನಗೂ 1.5 ವರ್ಷದ ಹಿಂದೆ ಹಾವು ಕಚ್ಚಿ 15 ದಿನ ಚಿಕಿತ್ಸೆಯಲ್ಲಿದ್ದ. ಹಾವು ಕಚ್ಚಿದಾಗ ಗಾಬರಿಯಾಗದೆ ಶಾಂತವಾಗಿರುವುದು ಅತಿ ಮುಖ್ಯ. ಯಾಕೆಂದ್ರೆ ಆತಂಕವು ವಿಷವನ್ನ ವೇಗವಾಗಿ ಹರಡುತ್ತದೆ. ತಕ್ಷಣವೇ ಕಚ್ಚಿದ ಜಾಗವನ್ನ ಸೋಪಿನ ನೀರಿನಿಂದ ತೊಳೆದು ಗಾಯವನ್ನ ಕದಲಿಸಿದ ಹೃದಯದ ಮಟ್ಟಕ್ಕಿಂತ ಕೆಳಗೆ ಇರಿಸಿ ಆಸ್ಪತ್ರೆಗೆ ಧಾವಿಸಿ. ಯಾವುದೇ ಕಾರಣಕ್ಕೂ ಗಾಯವನ್ನು ಕತ್ತರಿಸಬೇಡಿ ಅಥವಾ ಬಾಯಿಯಿಂದ ವಿಷವನ್ನ ಹೀರುವ ಪ್ರಯತ್ನ ಮಾಡಬೇಡಿ ಎಂದು ಮಾಹಿತಿಯನ್ನು ನೀಡಿದರು.
ಹಾವಿನ ರಕ್ಷಣೆ ಬಹಳ ಮುಖ್ಯ ನಮ್ಮ ಬದುಕಲ್ಲಿ. ನಮ್ಮೊಟ್ಟಿಗೆ ನೀವು ಸಾಧಾರಣ ಕೇಳಿದರೆ 5000 ವರ್ಷದಿಂದ ಹಾವು ನಮ್ಮೊಟ್ಟಿಗೆ ಇದೆ. ಅದು ಮನುಷ್ಯನನ್ನು ಬಿಟ್ಟಿಲ್ಲ. ಕಾಡಲ್ಲಿರ್ಬೋದು, ಆದರೆ ಊರಲ್ಲೂ ಇದ್ದದ್ದು ಎಲ್ಲ ಕಡೆ ಇದೆ. ಅದಕ್ಕೆ ನಾವು ಇವತ್ತಿಗೂ ನಾಗನ ಪೂಜೆ ಮಾಡ್ತೇವೆ. ನನಗೆ ಅನ್ನಿಸಿದ್ದು, ಕೆಲವರು ಹೇಳ್ತಾರೆ ಹಾವಿಗೆ ದೈವತ್ವ ಯಾಕೆ ಏನು ಅಂತೇಳಿ. ನಾನೊಬ್ಬ ಫಿಸಿಕ್ಸ್ ಪ್ರೊಫೆಸರ್.
ಆದರೂ ಹೇಳ್ತೇನೆ ನಿಮಗೆ, ಹಾವಿಗೆ ದೈವತ್ವ ಇದೆ. ಅದನ್ನು ಹಿಂದೆ ನಮ್ಮವರು ಕೊಟ್ಟದ್ದು ಮೂರ್ಖತನದಿಂದ ಅಲ್ಲ, ಅದು ದೈವತ್ವ ಹೊಂದಿದ್ದಕ್ಕೆ ಅಂತ ನಾನು ಇವತ್ತಿಗೂ ನಂಬ್ತೇನೆ. ಹಾಗಂತ ಹೇಳಿ ನನಗೆ ಹಾವು ಕಚ್ಚಲಿಲ್ಲ ಅಂತಲ್ಲ, ಅದೇ ದಿಲೀಪರಿಗೆ ಕಚ್ಚಿದಾಗೆ ನನಗೂ ಕಚ್ಚಿತು ಹೋದ ವರ್ಷ. ಈಗ ಅಂದರೆ 1.5 ವರ್ಷದಿಂದ ಡಿಸೆಂಬರ್ 7ನೇ ತಾರೀಕು ಸುಬ್ರಹ್ಮಣ್ಯ ಷಷ್ಠಿಯಂದು ಇಲ್ಲೇ ಹತ್ತಿರದ ಕೊಪ್ಪಳದಲ್ಲಿ ಹಾವು ಕಚ್ಚಿಕೊಂಡು 15 ದಿವಸ ನಾನು ಮಲಗಿದ್ದೆ. ತೊಂದರೆ ಇಲ್ಲ. ನಿಮಗೆ ನಾನು ಒಂದು ಹೇಳ್ತೇನೆ, ಹಾವು ಕಚ್ಚಿದರೆ ಏನೂ ಆಗುವುದಿಲ್ಲ. ನಿಮಗೆ 20 ನಿಮಿಷ ಟೈಮ್ ಇರ್ತದೆ. ಒಂದೇ ಒಂದು ಮಾಡಬೇಕಾದ್ದೇನು ಕೇಳಿದರೆ, ಹಾವು ಕಚ್ಚಿದಾಗ ಕಟ್ಟು ಹಾಕಬೇಕು, ಒಂದು ಕಟ್ಟು ಬಲವಾಗಿ ಹಾಕೋಬೇಕು. ಸಾಧ್ಯವಾದಷ್ಟು ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ ಅಂದರೆ ಅಲ್ಲಿ ರಕ್ತ ಸಂಚಲನೆ ಇರಬೇಕು. ಕೆಲವ್ರು ಏನು ಮಾಡ್ತಾರೆ, ಕಟ್ಟು ಹಾಕಿದರೆ ರಕ್ತ ಸಂಚಲನೆ ಇಲ್ಲದ ಹಾಗೆ ಮಾಡ್ತಾರೆ, ಅದರಿಂದ ಕೊಳೆಯುತ್ತದೆ. ನೀವು ಕೊಳೆಯಬಾರದು ಅಂತಿದ್ರೆ ರಕ್ತ ಸಂಚಲನೆ ಇರುವಷ್ಟು ಬಲವಾಗಿ ಕಟ್ಟು ಹಾಕಬೇಕು. ಸಾಧ್ಯವಾದಷ್ಟು ನೀರಿನಿಂದ ಆ ಗಾಯವನ್ನು ತೊಳಿಬೇಕು. ಕತ್ತರಿಸುವುದಾಗಲಿ ಅದನ್ನೇನು ಮಾಡಲಿಕ್ಕೆ ಹೋಗಬಾರ್ದು. ನಾನು ಇದೇ ಕೊಪ್ಪಳದಲ್ಲಿ ಹಾವು ಹಿಡಿದು 12 ಕಿಲೋಮೀಟರ್ ನನ್ನ ವೆಹಿಕಲನ್ನು ಡ್ರೈವ್ ಮಾಡಿಕೊಂಡು KS ಹೆಗ್ಡೆಗೆ ಹೋಗಿದ್ದೆ. ನನ್ನ ಅಳಿಯ ಇಲ್ಲೇ ಇದ್ದಾರೆ ಡಾಕ್ಟ್ರು. ಅವರು ಫೋನ್ ಮಾಡಿ ಕೇವಲ 10 ನಿಮಿಷದಲ್ಲೇ ನನ್ನನ್ನು ICUಗೆ ಸೇರಿಸಿದ್ದಾರೆ. ಅಲ್ಲಿ ನನಗೆ ಟ್ರೀಟ್ಮೆಂಟ್ ಆಯಿತು, ನಾನು ಬದುಕಿದೆ, ಅದು ಬೇರೆ. ಆದರೆ ಹಾವು ಕಚ್ಚಿಕೊಳ್ಳದೆ ಅದನ್ನು ಹಿಡಿಯುವಂಥದ್ದು ಮತ್ತು ಅದನ್ನು ಇದು ಮಾಡ್ತಕ್ಕಂಥದ್ದನ್ನು 40 ವರ್ಷ ಮಾಡಿದ್ದೆ. 40ನೇ ವರ್ಷದ ಕಡೆಯಲ್ಲಿ ಹಾವು ಕಚ್ಚಿತು. ಅದು ನನ್ನ ಮೂರ್ಖತನವೇ ಹೊರತು ಹಾವಿನ ತಪ್ಪಲ್ಲ. ಯಾಕಂದರೆ 3 ಗಂಟೆ ಅದು ಪಾಪ ಒದ್ದಾಡ್ತಾ ಇತ್ತು. ಆದರೆ ನಾನು ಹೇಳೋದಿಷ್ಟೇ, ಹಾವು ಕಚ್ಚಿದಾಗ ದಯವಿಟ್ಟು ಹೆದರಬೇಡಿ, ಏನೂ ಆಗುವುದಿಲ್ಲ. ನೀವು ಎಷ್ಟು ಧೈರ್ಯದಲ್ಲಿ ಇರ್ತೀರಿ ಅಷ್ಟು ನಿಮಗೆ ಒಳ್ಳೆಯದು. ಹಾಗೆ 20 ನಿಮಿಷದಲ್ಲಿ ಹತ್ತಿರದ ಹಾಸ್ಪಿಟ್ಲಿಗೆ ಹೋಗುವ ವ್ಯವಸ್ಥೆ ಮಾಡಿಕೊಳ್ಳಿ.
ಇದೇ ಸಂದರ್ಭ ಕ್ರೀಡಾ ಕ್ಷೇತ್ರದ ಸಾಧನೆಗಾಗಿ ಮಾಳಾ ಕೃಷ್ಣ ಪ್ರಸಾದ್ ಹಾಗೂ ಕೃಷಿ ಸಖಿ ಫಾರ್ಮರ್ಸ್ ರಿಲೇಶನ್ಶಿಪ್ ಅವಾರ್ಡ್ ಅನ್ನು ಪಡೆದ ಪೂರ್ಣಿಮಾ ಪುರಂದರ ಶೆಟ್ಟಿ ಕೊಣಾಜೆ ಅವರನ್ನು ಸನ್ಮಾನಿಸಿ ಅಭಿನಂದಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಶ್ರೀ ಗೋಪಾಲಕೃಷ್ಣ ಭಜನಾ ಮಂದಿರ ಪೂರ್ಣಗಿರಿ ಮುಲಾರ ಇದರ ಅಧ್ಯಕ್ಷರಾದ ನಾರಾಯಣ ಕಂಬಳಕೋಡಿ, ಶ್ರೀರಾಮ ಭಜನಾ ಮಂದಿರ ಕೋಟಿಪದ ಇದರ ಅಧ್ಯಕ್ಷರಾದ ಸುಂದರ್ ಕೋಟ್ಯಾನ್ ತಾಕಟ್ಟೆ, ದಕ್ಷ ಯುವ ಬಳಗ ಗ್ರಾಮ ಚಾವಡಿಯ ಅಧ್ಯಕ್ಷರಾದ ಕೃಷ್ಣ ಪ್ರಸಾದ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.